ಬಿಜೆಪಿಯವರು ರಾಜೀನಾಮೆ ಮುಕ್ತಾಯ ಮಾಡಿಲ್ಲ ಡಿಕೆ ಶಿವಕುಮಾರ್ ರಾಜೀನಾಮೆ ಬಿಜೆಪಿಯವರು ದೇವ ನಿಂದನವನ್ನು ಇದೇ ಪ್ರವೃತ್ತಿಗೆ ಪಡಿಸಿದ್ದಾರೆ ಅವರಿಗೆ ಜನ ಆಶೀರ್ವಾದ ಮಾಡಿಲ್ಲ ಅವರು ಇವತ್ತು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಭಾರತೀಯ ಜನತಾ ಪಕ್ಷ ಭಾರತೀಯ ಜನತಾ ಪಕ್ಷ ಆರ್ ಸಿ ಬಿ ಗೆದ್ದನಲ್ಲ ಆರ್ ಸಿ ಬಿ ಭಾರತೀಯ ಜನತಾ ಪಕ್ಷ ಜನತಾ ದಳ ಇರ್ಬೋದು ಅವರ ನಾಯಕರುಗಳು ಮೆರವಣಿಗೆಗೆ ಅವಕಾಶ ಕೊಡಬೇಕು ನೀವು ಕೊಡ್ತಾ ಇಲ್ಲ ಕ್ರೀಡಾಭಿಮಾನಿಗಳಿಗೆ ಅವಮಾನ ಮಾಡ್ತಾ ಇದ್ದೀರಿ ಮುಂಪೆಯಲ್ಲಿ ನಟಕ್ಕಾಗಲ್ವಾ ಈ ರೀತಿಯ ಟ್ವೀಟ್ಗಳನ್ನು ಮಾಡಿರ್ತಕ್ಕಂಥದ್ದು ನಿಮ್ಮ ದಾಖಲೆಗಳಲ್ಲಿದೆ ಸೊ ಇವತ್ತು ವರ್ಷ ಬದಲಾಗಿದೆ ಈ ವರ್ಷ ಬದಲಾಗಿರುವಂಥದ್ದು ಇದೇನು ಹೊಸಲ್ಲ ಬಿಜೆಪಿ ಯೂಟರ್ ಮಾಡೋದರಲ್ಲಿ ಎಕ್ಸ್ಪರ್ಟ್ಗಳು ಬಿ ಜೆ ಪಿ ನಾಯಕರುಗಳಿಗೆ ಅವರ ನೈತಿಕತೆ ಇದ್ರೆ ಮೊದಲು ಈ ದೇಶದಲ್ಲಿ ಬಿಜೆಪಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ರಾಜ್ಯಗಳಲ್ಲಿ ನಡೆದಂಥ ಘೋರ ದುರಂತಗಳು ಘೋರ ದುರಂತಗಳು ಏನೇನಾಗಿದೆ ಆ ಪಟ್ಟಿ ಬೇಕು ಅಂತ ಅಂತ ನಾವು ಅವರಿಗೆ ಕೊಡ್ತೇವೆ ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳು ಮತ್ತು ಈ ದೇಶಕ್ಕೆ ಸಂಬಂಧಪಟ್ಟಂತಹ ಆದ ಇತಿಹಾಸ ಏನಿದೆ ಅದೆಲ್ಲವನ್ನು ಕೂಡ ಗಮನಕ್ಕೆ ತಗೊಂಡು ನೈತಿಕ ಹೊಣೆ ಮತ್ತು ಮೊದಲು ಅವರ ನಾಯಕರುಗಳನ್ನ ರಾಜೀನಾಮೆ ಕೊಡೋದಕ್ಕೆ ಹೇಳಿ ಮುಂಬೈ ದಾಳಿಯಾದಾಗ ಮನಮೋಹನ್ ಸಿಂಗ್ ರಾಜೀನಾಮೆ ಕೊಟ್ರ ಅಂತ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ ಮುಂಬೈ ದಾಳಿ ಆದಾಗ ಮುಂಬೈ ದಾಳಿ ಆದಾಗ ವಿಲಾಸ್ ರಾವ್ ದೇಶ್ಮುಖ್ ಅವರು ರಾಜೀನಾಮೆ ಕೊಟ್ಟರು ಅದನ್ನ ಕುಮಾರಸ್ವಾಮಿ ಅವರು ಮರ್ತೋಗಿದ್ದಾರೆ ಕುಮಾರಸ್ವಾಮಿ ಅವರಿಗೆ ಅವರು ಕೆ ಶಿವಕುಮಾರ್ ಅವರನ್ನ ನೆನೆಸಿ ನೆನೆಸ್ಕೊಳ್ಳದೆ ಅವ್ರಿಗೆ ನಿದ್ದೆನೂ ಬರೋದಿಲ್ಲ ಊಟನೂ ಸೇರೋದಿಲ್ಲ ಸೊ ಹಾಗಾಗಿ ಅವರು ನೆನೆಸ್ಕೊತಾ ಇರ್ತಾರೆ ಅವರು ಸದ್ಯಕ್ಕೆ ಆರೋಗ್ಯವಾಗಿರಲಿ ಆರೋಗ್ಯ ಸುಧಾರಣೆ ಮಾಡಿಕೊಂಡು ಈ ರಾಜ್ಯದ ಈ ರಾಷ್ಟ್ರದ ಜನರ ಸೇವೆಯನ್ನ ಮಾಡಲಿ ಅಂತೇಳಿ ನಾನು ಮನವಿ ಮಾಡ್ತೀನಿ ಅನಾರೋಗ್ಯ ಸೇವೆ ನೋಡ್ಕೊಳ್ತಾರೆ ಅಂತ ಹೇಳ್ತಾರೆ ಎಲ್ಲರ ಆರೋಗ್ಯನೂ ಸೇವನೆ ನೋಡ್ಕೊಳ್ಳೋದು ಮಂಡ್ಯದ ಜನರಿಂದ ಆರೈಕೆಯಿಂದ ನಾನು ಚೆನ್ನಾಗಿರ್ತೀನಿ ಮಂಡ್ಯದ ಜನರಿಂದ ಆರೈಕೆಯಿಂದ ಕನ್ನಡ ಕರ್ನಾಟಕದ ಜನರಿಂದ ಅಲ್ಲ ಕರ್ನಾಟಕದ ಆರೈಕೆಯಿಂದ ಜನರ ಆರೈಕೆಯಿಂದ ಅಲ್ಲ ಏನೋ ಅವ್ರು ಖುಷಿಯಾಗಿದ್ರೆ ತರಬೇಕ